Krishna ಸಂಧಾನ ಅಂತ ಒಂದು ಹಾಸ್ಯ ನಾಟಕ ಮಾಡೋಕ್ಕೆ ಶುರುವಾದ. ಎಲ್ಲಿದ್ರು ಬರಬೇಕು ದಯವಿಟ್ಟು ಅಂತ ಪಂಚೆ ಬಿಚ್ಬಿಟ್ಟು ಹೆಗಲ ಮೇಲೆ ಹಾಕೊಂಡು ಪಕೋಡೆ ಇಟ್ಕೊಂಡ್ಬಿಟ್ಟಿದ್ದೆ ಕೈನಲ್ಲಿ. ಒಳಗೆ ನುಗ್ತಿದ್ದಂಗೆ ಪೊಲೀಸ್ನವ್ರು ಸರಿಯಾಗಿ ಬಿಟ್ರು ಸರ್. ತಟ್ಟಾಡ್ಕೊಂಡೋಗಿ ಸೀದಾ ಬಂಗಾರಪ್ಪ ತೊಡೆ ಮೇಲೆ ಬಿದ್ದೆ. ಸಂಸ್ಬಿಡಿ ಅಪ್ಪಾಜಿ, ಆರೋಗ್ಯ ಸರಿ ಇಲ್ಲ ನನಗೆ ಅಂತ ನಕ್ಬಿಟ್ರು. ಫಸ್ಟ್ ಸೀನ್ಗೆ ಎದ್ದು ನಿಂತ್ಕೊಂಡವ್ರು ಸರ್ ಅಣ್ಣವರು.
ಓ ವಾವ್,
ಇಡೀ ನಾಟಕ ಹಂಗೆ ನೋಡಿದ್ರು. ಬಂಗಾರಪ್ಪರ ಮೇಲೆ ಬಂದು ಅವ್ರು ನಾಟಕ ಮಾಡಿದಾಗ ಅವನ್ಯಾರೋ ಯಾರಲ್ಲಿ ಏನು ನರ್ತಕಿಯನ್ನು ಬರು ಮಾಡಿ ಅಂದ್ರೆ, ಲೇ ನರ್ತಕಿ ಕಣೋ, ಯಾರು ನಗೋದಿಲ್ಲ ಈ ನಾಟಕ ನೋಡಿ, ಅವ್ರಿಗೆ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತ ಸಪ್ರೇಟ್ ಚೇರು. ಇವನೇ ಯಾರೋ ನೀನು? ನಾನು ಮೇಷ್ಟ್ರೆ. ಆರು ಜನ ಆರು ಜನ ಅಲ್ಲಿ ಒಬ್ಬನೇ ನಿಂತಿದ್ದೆ, ಅರ್ಜುನ ಕಣೋ ನೀನು, ಯಾರೋ ನೀನು? ಕೃಷ್ಣ ಸಂಧಾನ ಅಂತ ಒಂದು ಹಾಸ್ಯ ನಾಟಕ ಮಾಡೋಕ್ಕೆ ಶುರುವಾದ್ವಿ.
ಶುರುವಾಯಿತು. ಹ್ಞೂ
ಇದಕ್ಕೆ ಬೇಸ್ ಹೆಂಗೆ ಅಂದರೆ Kirloskar, Ingalls and land, B H A L, H A L ಎಲ್ಲ ನಾಟಕಗಳಿಗೆ ನಾಟಕೋತ್ಸವಕ್ಕೆ ವಿ ಎನ್ ಅಶ್ವಥ್ ಅಂತ ಹೇಳಿ ಈಗ ನಮ್ಮ ನಾಟಕ ಬರೆದಿದ್ದಾರಲ್ಲ, ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು, ಅವರು ಒಳ್ಳೆ ಗಾಯಕ, ಚೆನ್ನಾಗಿ ಹಾಡ್ತಾರೆ, ಒಳ್ಳೆ ಬರವಣಿಗೆ, ಕೀಬೋರ್ಡ್ ಪ್ಲೇಯರು.
ಹ್ಞೂ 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 ಹ್ಞೂ
ಅವ್ರ ಜೊತೇಲಿ ನನಗೆ ಸಾಂಗತ್ಯ ಇತ್ತು.
ಓಕೆ.
ಕಾರ್ಯಕ್ರಮಗಳಿಗೆ ರೀ ರೆಕಾರ್ಡಿಂಗ್ ನುಡ್ಸೋಕೆ ಹೋಗೋ ಡ್ರಾಮಾಗೆ ತಮಟೆ, ತಬಲಾ, ಕೋರಸ್ ಆಡೋದು ಇದೆಲ್ಲ ಬರೋದು, ಅದೆಲ್ಲ ಅಲ್ಲಿ ಶುರುವಾಯಿತು ಅಲ್ಲಿ ಶುರುವಾಯಿತು ಹಾಂ, ಅಲ್ಲಿ ಜೊತೇಲಿ ನುಡಿಸ್ತಾ ಇದ್ದೆ.
ಹ್ಞೂ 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 ಗಮನಿಸಿದ್ರು ಅವರು ಅದನ್ನ. ಹ್ಞೂ ಹ್ಞೂ
ಸೊ ಹಾಗಾಗಿ ಅದು ಕೃಷ್ಣ ಸಂಧಾನ ನಾಟಕಕ್ಕೆ ಬಂದಾಗ ಎಲ್ಲರೂ ಪಾತ್ರ ಮಾಡ್ತವ್ರೆ. ಭಾಷಾ ಜ್ಞಾನ ಇಲ್ದವನು ಪಶುಗಿಂತ ಕಡೆ, ಅಕ್ಷರ ಜ್ಞಾನ ಇಲ್ದ ಮೇಲೆ ಪೌರಾಣಿಕ ನಾಟಕ ಮಾಡಬಾರ್ದು, ಕೆಡಿಸ್ಬಿಡ್ತೀರಿ, ನಾಟಕ ಕೆಡಿಸೋದು ಹೆಂಗೆ ಅಂತ ಆಡೋದಲ್ಲ, ಗೆಜ್ಜೆ ಪೂಜೆ ಅಂತ ಟೈಟ್ಲು.
ಹ್ಞೂ ಮಾಡಬಾರ್ದು. ಹ್ಞೂ ಹ್ಞೂ <laughs> ಹ್ಞೂ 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 ಹ್ಞೂ
ಸರಿ, ಶುರುವಾಯಿತು. ಎಲ್ಲ ಕ್ಯಾರೆಕ್ಟರ್ಗಳು ಸ್ಕೋರ್ ಮಾಡ್ತವೆ.
ಹ್ಞೂ
ನಾನು ಕೂತ್ಕೊಂಡು ಅಲ್ಲಿ ಹಿಂದೆ ಮುಂದೆ ನಾವು ಮಾತಾಡಿದ ಡೈಲಾಗ್ ಎಲ್ಲ ಬೇರೆ ಬೇರೆ ಕಡೆ ಬಾಯಿನಲ್ಲಿ ಬರ್ತಾಯಿದೆ, ಕ್ಲಾಪ್ಸ್ ಬರ್ತಾಯಿದೆ.
ಹ್ಞೂ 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 ಅರೆ ಏನಿದು ಒಂದು.
ಇದೇನು ಹಿಂಗಾಗೋಯ್ತಲ್ಲ? ಅವ್ರ ಮಾಸ್ಟ್ರು ನೀನು ತಬಲಾ ನುಡ್ಸು ಅಂದರು.
<laughs> ಹ್ಞೂ ಹ್ಞೂ
ಏ ಪೌರಾಣಿಕ ನಾನು ನುಡಿಸಿಲ್ಲ, ಹರಿಕತೆಗೆಲ್ಲ ನುಡಿಸಿದ್ಯಾ, ಇದು ಯಾಯ್ದು, ನೀನು ಬಾ ನಾನು ಇದ್ದೀನಿ ಎದುರ್ಕೋತಾ ಇದ್ದೆ ಸ್ಟೇಜಿಗೆ ಬರೋಕ್ಕೆ.
ಹ್ಞೂ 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 ಹ್ಞೂ
ಅವರೊಂದಿನ ತಬಲಾ ನೀನೇ ನುಡಿಸ್ಬೇಕು ಇವತ್ತು ಅಂದ್ಬಿಟ್ಟು ಪ್ರಾಕ್ಟೀಸ್ ಎಲ್ಲ ಮಾಡಿದ್ವಿ ಹಾಡುಗಳು.
ಓಕೆ.
ಸರಿ, ನಾನು ಅಂದ್ಕೊಂಡೆ, ನಾನು ಹಿಂದೆ ಬ್ಯಾಕ್ ಸ್ಟೇಜಲ್ಲಿ ಹೇಳಿದ್ದೀನೆಲ್ಲ, ಬೇರೆ ಪಾತ್ರಗಳು ಮಾತಾಡ್ತವೆ, ಕ್ಲಾಪ್ ಬರ್ತಾಯಿದೆ, ಕ್ಲಾಪ್ಸ್ ಎಲ್ಲ ತಗೋ ಇರಲಿ ಅಂದ್ಬಿಟ್ಟು ಹೋದೆ.
ಹ್ಞೂ ಹ್ಞೂ
ಪೌರಾಣಿಕ ನಾಟಕದಲ್ಲಿ ಒಬ್ಬ ತಬಲಾ ಮೇಷ್ಟ್ರು ಎಣ್ಣೆ ಹೊಡೆದ್ಬಿಟ್ಟು ಪಾತ್ರ ಮಾಡಿದ್ರೆ ಹೆಂಗೆ ಅಷ್ಟು ತೊಂದರೆ ಕೊಡ್ಬೋದು ಡ್ರಾಮಾಗೆ ಅಂತ ನನ್ನ ಮನಸ್ಸಲ್ಲಿ.
ಅದ್ಭುತ. ನಿಮ್ಮ ಮನಸ್ಸಲ್ಲಿ.
ಹ್ಞೂ
ಹ್ಞೂ ಇದನ್ನ ಈ ಆ ಪಾತ್ರ ತ ಇದು ಮಾಡ್ಕೊಂಡಿದ್ದೆ ನೀವೇನಾ ಅಥವಾ ಹೆಂಗೆ?
ಇಲ್ಲ, ಜನ್ಮ ಕೊಟ್ಟ ತಂದೆ ಸ್ಫೂರ್ತಿ ನನಗೆ.
ಹ್ಞೂ ಓ ಓಕೆ. ಹ್ಞೂ
ಪೌರಾಣಿಕ ಹಳ್ಳಿಗಳ ಕಡೆ ಎಲ್ಲ ಕುಡಿಯೋರಲ್ಲ ಸಿಕ್ಕಾಪಟ್ಟೆ ಸಾರಾಯಿ.
ನಿಜ ನಿಜ.
ಇವಾಗ ನಾನು ಅಂದ್ಕೊಂಡೆ, ನಮ್ಮ ತಂದೆ ಒಂಥರ ಎದುರೆದುರಿಗೆ ಮಾತಾಡೋದು, ಪಾತ್ರ ಬರುತ್ತೆ, ಏನಕ್ಕೆ ಬರ್ತೀರಿ ನಾಟಕ ಕೆಡ್ಸೋಕ್ಕೆ ಈ ಫೀಲ್ಡ್ಗೆ, ನಿನಗೆ ಬೇರೆ ಏನೋ ಕೆಲಸ ಗೊತ್ತಿದ್ರೆ ಮಾಡು, ಒಬ್ಬನ ಕೆಟ್ಟದಾಗಾಡಿ ಈ ಥರ ಮಧ್ಯದಲ್ಲಿ ಹಿಂಗೆ ಹೋಗೋದ್ರಿಂದ ಇಡೀ ನಾಟಕ ಕೆಟ್ಟ ಹೆಸರು ಬರುತ್ತೆ ಅಂತ ಎದುರೆದುರಿಗೆ ಬೈದ್ಬಿಡೋರು ಸ್ಟೇಜಲ್ಲಿ.
ಹ್ಞೂ ಅದನ್ನು ಹೆಂಗೆ ಇದನ್ನು ಬ್ಲೆಂಡ್ ಮಾಡ್ಬೋದು? ಹ್ಞೂ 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 ಕೊಡು ಮಾಡು. ಅಭಾಸ ಆಗ್ಬಿಡು, ಕೆಟ್ಟ ಹೆಸರು. ಹಾಂ. ಹ್ಞೂ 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 ಓಕೆ.
ಆ ಥರ ಕ್ಯಾರೆಕ್ಟ್ರು. ಆವಾಗಿಂದ ನಾನು ಜೊತೇಲಿ ಕೂತ್ಕೊಂಡು ಟ್ಯಾಮ್ರಿನೆಲ್ಲ ಹಾಕೋದು ಎಲ್ಲ ಮಾಡ್ತಿದ್ನಲ್ಲ, ನಿದ್ದೆ ಬಂದಾಗ ಅಲ್ಲೇ ಮಲಿಕೊಳ್ಳೋದು, ಟವಲ್ ಉಸ್ಬಿಡೋರಂತೆ, ಮತ್ತೆ ಎಚ್ಚರಿಕೆ ಅದೇ ಮತ್ತೆ ಕೂತ್ಕೊಳ್ಳೋದು ತಗೊಂಡು, ಅದಿತ್ತಲ್ಲ ಬ್ಯಾಕ್ಗ್ರೌಂಡು, ಅದಿಲ್ಲಿ ಬಂತು ಅಂದ್ಕೊಂಡೆ, ನೋಡೋಣ ಒಂದಿನ ಅವ್ರನ್ನ ಮೈ ಮೇಲೆ ತೊಗೊಂಡು ಏನಾಗುತ್ತೆ ಅಂತ ಅಂತ ಯಾರಿಗೂ ಹೇಳಲಿಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಓಕೆ. ಪ್ರಯೋಗ ಮಾಡೋಣ ಅಂತ. ಹ್ಞೂ
ಸ್ಟೇಜ್ ಶುರುವಾಯಿತು, ಓಪನ್ಗೆ ಕ್ಲ್ಯಾಪ್ಸು.
ಹ್ಞೂ
ದೊಡ್ಡ ಇನ್ಸಿಡೆಂಟ್ ಹೇಳ್ತೀನಿ ಅದು.
ಹೇಳಿ ಸರ್.
ಓಪನಿಂಗ್ಗೆ ಕ್ಲಾಪ್ಸ್ ಬಂದ್ಬಿಡ್ತು. ಇವರೆಲ್ಲ ಮಗ ಹಿಂದೆ ಕೂರ್ತಿದ್ದ ಸೈಡಲ್ಲಿ ಫಸ್ಟೇ ಕ್ಲಾಪ್ಸ್ ತಗೊಂಬಿಟ್ಟನಲ್ಲ ಬಂದಿವನು ಅಂತ.
ಹ್ಞೂ.
ಎಷ್ಟು ತೊಂದರೆ ಕೊಡ್ತಾರೆ ಕುಡ್ದವರು, ಒಳ್ಳೆ ಕಲಾವಿದ ಬಿಡೋಕ್ಕಾಗಲ್ಲ.
ಎಷ್ಟು ತೊಂದರೆ ಕೊಡ್ತಾರೆ. ಹ್ಞೂ. ಹ್ಞೂ.
ಸರಿ, ಒಂದು ಸರಿ ಇದು ಅಪರೂಪದ ಕ್ಷಣ, ಅದಕ್ಕೆ ಹೇಳ್ತಾ ಇದ್ದೀನಿ.
ಏ ಏ ಸರ್.
ಬಂಗಾರಪ್ಪ ಸಿ ಎಮ್ ಆವಾಗ, ಅಣ್ಣವ್ರ ಮನೆಯವರು ಬಂಗಾರಪ್ಪರ ಮನೆಯವರು ಎರಡೇ ಫ್ಯಾಮಿಲಿ, ಒಂದು ನಲ್ವತ್ತ್ಮೂರು ಜನ, ಇಪ್ಪತ್ತು ಇಪ್ಪತ್ತೆಂಟು ಇಲ್ಲ ಒಂದು ಒಂದು ಮೂವತ್ತು ಚಿಲ್ಲರೆ ಇರ್ಬೋದು, ಇನ್ಯಾರೂ ಇಲ್ಲ, ಫುಲ್ಲು ಪೊಲೀಸು.
ಹ್ಞೂ. ಓಕೆ. ಹ್ಞೂ. ಹ್ಞೂ. ಫ್ಯಾಮಿಲಿ. ಅವ್ರಿಗೆ ಎಷ್ಟೇ ಶೋ. ಹ್ಞೂ.
ಆ ಎರಡು ಮನೆಗೆ ಶೋ.
ಹ್ಞೂ.
ನಾವು ಅಣ್ಣವ್ರು ಬಂದು ಮುಂದೆ ಕೂತ್ಕೋತಾರೆ, ಏನು ಪಾತ್ರಧಾರರಿಗೆಲ್ಲ ಬರೋದು ಹಿಂಗೆ ಬುಗ್ ನೋಡೋದು, ಬಂದ್ರ ಬಂದ್ರ ಅಂತ.
ಬಂದರು ಅಣ್ಣ ಬಂದರು.
ಹ್ಞೂ ನಾನು ಹೊರಗಡೆಯಿಂದ ಬರಬೇಕು, ಆ ಥರ ಕ್ರಿಯೇಟ್ ಮಾಡ್ಕೊಂಬಿಟ್ಟೆ.
ಹ್ಞೂ. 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 ಕ್ರಿಯೇಟ್. ಓ ಸೂಪರ್.
ಹ್ಞೂ ಹೊರಗಡೆಯಿಂದ ಬರೋ ಥರ ನಾಟಕ ಎಲ್ಲ ರೆಡಿ ಆಗೋ ಬರ್ತಾನೆ, ಎಲ್ಲ ಬಂದ್ಬಿಟ್ಟು ತಬಲ ಇಲ್ಲಿ ಮೇಷ್ಟ್ರೆ ಇಲ್ಲಿ ಓಕೆನಾ, ಹಾಂ ಕೂತ್ಕೊಳ್ಳಪ್ಪ ಅಲ್ಲಿ ನೋಡು, ಹಿಂಗಿರ್ಬೇಕು ಕಣೋ ಕಲಾವಿದ ಅಂದರೆ, ವೈಟ್ ಆ್ಯಂಡ್ ವೈಟ್ ಡ್ರೆಸ್ ವಿಭೂತಿ ನೀನು ನೋಡಿದ್ರೆ ಖುಷಿ ಆಗುತ್ತೆ.
ಆಗಾಗಲೇ. ಹ್ಞೂ. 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 ಹ್ಞೂ.
ತಬಲ ಎಲ್ಲ ಇಟ್ಬಿಟ್ಟು ಶುದ್ಧಿ ಮಾಡಿ ಎಲ್ಲ ಇಟ್ಬಿಟ್ಟು, ಮೇಷ್ಟ್ರೆ ಯಾಕೋ ರಾತ್ರಿ ಮೈ ಬಿಸಿ ಒಂಚೂರು ಕೆಮ್ಮು ಬೇರೆ ಐತೆ, ಸಾಪ್ಗೆ ಹೋಗಿ ಬಂದ್ಬಿಡ್ತೀನಿ.
ಹ್ಞೂ. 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 ಹ್ಞೂ.
ಏಯ್ ಇನ್ನೇನು ಶುರುವಾಗುತ್ತೆ ಕಣೋ, ಈಗ ಹೋದ್ರೆ ಹೆಂಗೋ ನೀನು, ಇಲ್ಲ ಇಲ್ಲ ಹೋಗಿ ಬಂದ್ಬಿಡ್ತೀನಿ.
ಹೆಂಗೋ ನೀನು ಬಂದ್ಬಿಡ್ತೀನಿ ಐದು ನಿಮಿಷ.
ಸರಿ, ಮಾಸ್ಟ್ರಿಗೆ ಮಾತ್ರ ಹೇಳಿದೆ ನಾನು ಏನು ಮಾಡ್ತೀನಿ ಅಂತ, ಇಲ್ಲದ್ರ ಕನೆಕ್ಷನ್ ಸಿಗಾಗಲ್ಲ, ಪಾತ್ರದಾರರಿಗೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ನೀವೇನು ಮಾಡ್ತಾನೆ ಅಂತ.
ಹ್ಞೂ. ಹ್ಞೂ. ಯಾರಿಗೂ ಗೊತ್ತಿಲ್ಲ. ಸೂಪರ್. ಹಾಂ. ಹ್ಞೂ.
ನಾಟಕ ಶುರುವಾಯಿತು, ಬಾಗಿಲಲ್ಲಿ ನಿಂತಿದ್ದು ಕೇಳಿಸ್ತಾ ಇತ್ತು ನನಗೆ.
ಹ್ಞೂ.
ಈಗ ನಾಟಕ ಪ್ರಾರಂಭ, ಮೇಷ್ಟ್ರು ದಯವಿಟ್ಟು ತಬಲಾ ಮೇಷ್ಟ್ರು ನಾರಾಯಣಪ್ಪ ಎಲ್ಲಿದ್ರು ಬರಬೇಕು ವೇದಿಕೆಗೆ ಅಂತ.
ಹ್ಞೂ. ಬರಬೇಕು ಅಂತ ಅನೌನ್ಸ್ ಆಗ್ತಾ ಇದೆ.
ಮುಂದೆಗಡೆ ಅಣ್ಣವರು, ಅಮ್ಮ ಎಲ್ಲರೂ ಕೂತವ್ರೆ.
ಬಂಗಾರಪ್ಪ. ಹ್ಞೂ.
ನಾನೇನು ಮಾಡಿದೆ, ಆ ಕಡೆ ಬಾಗಿಲಿಂದ ಬಂದ್ಬಿಟ್ಟು ಎಲ್ಲಿದ್ರು ಬರಬೇಕು ದಯವಿಟ್ಟು ಅಂತ ಪಂಚೆ ಬಿಚ್ಬಿಟ್ಟು ಹೆಗಲ ಮೇಲೆ ಹಾಕೊಂಡು ಪಕೋಡ ಇಟ್ಕೊಂಡ್ಬಿಟ್ಟಿದ್ದೆ ಕೈನಲ್ಲಿ.
<laughs>
ಸಾರಾಯಿ ಅಂಗಡಿಯಿಂದ ಬಂದರೆ ಹೆಂಗಿರ್ತಾರೆ ಹಂಗಿರ್ಬೇಕು.
ಸೇಮ್.
ಪಂಚೆ ಬಿಚ್ಚಿ ಹೆಗಲ ಮೇಲೆ ಹಾಕೊಂಡು ಪಟಾಪಟಿ ಚಡ್ಡಿ ಶರ್ಟೆಲ್ಲ ಬಿಚ್ಕೊಂಡು ಎಲ್ಲ ರೆಡಿಯಾಗಿ ಬಂದೆ.
ಹ್ಞೂ. ಹ್ಞೂ.
ಒಳಗೆ ನುಗ್ತಿದ್ದಂಗೆ ಪೊಲೀಸ್ನವ್ರು ಸರಿಯಾಗಿ ಬಿಟ್ರು ಸರ್,
<laughs> ಓಕೆ.
ತಗೊಂಡು ಆಚೆ ಎಸ್ಬಿಟ್ರು.
ಹ್ಞೂ.
ನಾನು ಹೇಳಿದೆ, ಸರ್ ನನ್ನ ಪಾತ್ರ ಇದೆ ಸರ್ ಇಲ್ಲಿ, ದಯವಿಟ್ಟು ಬಿಡಿ ಸರ್ ಅಂತ.
ಪಾತ್ರಧಾರಿ ಸರ್ ಬಿಟ್ಬಿಡಿ. ಹ್ಞೂ.
ಏಯ್ ಹೋಗ ಆ ಕಡೆ, ಒಳ್ಳೆ ಕಥೆ, ತಿರುಗಿ ಓಡ್ ಬಂದೆ, ಬರಬೇಕು ದಯವಿಟ್ಟು ಬರಬೇಕು ಅಂತಾರೆ.
ಹ್ಞೂ.
ಇಲ್ಲಿ ಹೆಂಗೆ ಬಿದ್ದಿತ್ತು ಅಂದರೆ ಈ ಮುಟ್ಟಿಗೆ ನೋಡ್ಕೋಬೇಕು ನಾನು.
ಬಿಡಬೇಕಲ್ಲ. ಹ್ಞೂ.
ಬಾಸುಂಡೆ ಬಂದ್ಬಿಟ್ಟು ತಂದು ಹೊಡೆದಿದ್ರು.
ಗೊತ್ತಾಯ್ತು. ಮತ್ತೆ ಮತ್ತೆ ಕೇಳ್ತಾರ.
ಈ ಕಡೆ ಬಾಗಿಲಲ್ಲಿ ಬಂದೆ, ಅವ್ರಿಗೆ ಹೇಳ್ಬಿಟ್ಟೆ, ಸರ್ ಹಿಂಗಿದೆ ಪರಿಸ್ಥಿತಿ, ಹೊರಗಡೆಯಿಂದನೇ ಹೋಗಿ ಕರೆಕ್ಟ್ ಇದು ಹಾಗೆ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಆದರು.
ಹ್ಞೂ. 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 ಹ್ಞೂ.
ಸರಿ ಆಯಿತು ಮೇಷ್ಟ್ರೇ ಇಲ್ಲಿದ್ದೀನಿ ಅಂತ.
ಹ್ಞೂ. ಹ್ಞೂ.
ಲೇ ಎಲ್ಲ ಹೋಗಿದೆ, ನಾನು ಅಲ್ಲಿ ಕಾಯ್ತಾ ಇದ್ದೀನಿ, ನೀವು ಇಲ್ಲಿ ಕೂತಿದ್ದೀರಾ ಅಂತ. ಎಲ್ಲಿ ಕಾಯ್ತಿದ್ದೆ ಅಂದೆ, ಸಾರಾಯಿ ಅಂಗಡಿಲಿ. ಅಯ್ಯೋ ಅಯೋಗ್ಯ ಲೇ, ನಾಟಕ ನಡೀತಿರೋದು ಇಲ್ಲಿ, ನೀನು ಸಾರಾಯಿ ಅಂಗಡಿ ಬರ್ಬೇಕಾ?
ಹ್ಞೂ.
ನಾನು ಬರೋ, ನಾಟಕ ಶುರು ಮಾಡಬೇಕು.
ಹ್ಞೂ. ಹ್ಞೂ. ಹ್ಞೂ.
ದೊಡ್ಡ ದೊಡ್ಡವರೆಲ್ಲ ಬಂದು ಇಲ್ಲಿ ಕೂತವ್ರೆ, ಮಾನ ಮರ್ಯಾದೆ ಇದೆ ಅಂತ ಎಲ್ಲ ಬೈದರು.
ಬೈದ್ರು. ಹ್ಞೂ.
ತಟ್ಟಾಡ್ಕೊಂಡೋಗಿ ಸೀದಾ ಬಂಗಾರಪ್ಪ ತೊಡೆ ಮೇಲೆ ಬಿದ್ದೆ.
ಓಕೆ.
ನಿಜವಾಗಲೂ ನನಗೆ ಧೈರ್ಯ, ಏ ಇನ್ಯಾರೂ ಇಲ್ಲ ಇಲ್ಲಿ, ಗೊತ್ತಾಗ್ಬಿಡ್ತು ನನ್ನ ಕ್ಯಾರೆಕ್ಟರ್ ಅವ್ರಿಗೆ.
ಹ್ಞೂ. ರಿಯಲ್. ಹ್ಞೂ. ಹ್ಞೂ. ಯಾರಿಲ್ಲ. ಹಾಂ ಹಾಂ.
ನಮ್ಮ ನಮ್ಮ ನಾಟಕದ ಮೇಷ್ಟ್ರವನು ಇಷ್ಟೊತ್ತು ಚೆನ್ನಾಗಿದೆ ಕುಡಿದ್ಬಿಟ್ಟು ಅವನು ಬಿಡ್ರಪ್ಪ ಒಳಿಕೆ ಅಂತ ಅವ್ರ ಮೇಷ್ಟ್ರ ಕೈಲಿ ಯಾವಾಗ ಹೇಳಿಸಿದ್ವಿ, ಬಿಟ್ಟರು.
ಹ್ಞೂ. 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 ಹ್ಞೂ.
ಬಂದು ತೊಡೆ ಮೇಲೆ ಬಿದ್ದೆ. ಅಪ್ಪಾಜಿ ಸಂಸ್ಬಿಡಿ ಅಪ್ಪಾಜಿ, ಆರೋಗ್ಯ ಸರಿ ಇಲ್ಲ ನನಗೆ ಅಂದೆ.
ಹ್ಞೂ.
ನಕ್ಬಿಟ್ರು.
ಕೊಡ್ರು ಬಂಗಾರಪ್ಪ ಅವರು.
ಅಣ್ಣವ್ರ ಪಾದಕ್ಕೆ ನಮಸ್ಕಾರ ಮಾಡಿ, ದೇವರು ನೀವು ಬಂದ್ಬಿಟ್ಟಿದ್ದೀರ ಅಂತೆಲ್ಲ ಮಾಡಿದೆ.
ಹ್ಞೂ. ಹ್ಞೂ. ಹ್ಞೂ.
ಖುಷಿ ಆಗ್ಬಿಟ್ರೆಲ್ಲ, ಚಪ್ಪಾಳೆ ಶುರು ಆಗ್ಬಿಡ್ತೀವಿ ಈ ಥಿಯೇಟ್ರು ಎಲ್ಲ.
ಹಾಂ.
ಆಮೇಲೆ ಅವರು ಆಯಿತು, ನಾಟಕ ಶುರುವಾಯಿತು, ಎಲ್ಲ ಆಯಿತು. ಎಲ್ಲೋ ಹೋಗಿದ್ದಿಲ್ಲಿ
ಹ್ಞೂ.
ದೊಡ್ಡ ದೊಡ್ಡವ್ರು ಬಂದು ಕೂತವ್ರಿಗೆ ಏನೋ ಹಿಂಗೆ ಮಾಡ್ತೀರಾ ನೀವು, ಶಾಪ್ಗೆ ಹೋಗ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹೋಗಿದ್ದನಲ್ಲ. ಯಾವ ಶಾಪ್? ವೆಂಕಟೇಶ್ವರ wine shop. ಯಾವನು ಇವರು ಅಷ್ಟೇ ಜನ ದೇವ್ರ ಹೆಸ್ರುಗಳು ಇಟ್ಬಿಡ್ತಾರೆ ಬಾರ್ಗೆ, ನೋಡಿ ಗೊತ್ತೇ ಆಗಲ್ಲ ನಮಗೆ.
<laughs> ಹೌದು.
ಇವನು ಡಾಕ್ಟ್ರ್ ಶಾಪ್ ಅಂದರೆ ವೆಂಕಟೇಶ್ವರ ಶಾಪ್ಗೆ ಹೋಗ್ಬಿಟ್ಟವನೆ.
ಹ್ಞೂ
ಆಯಿತು ಕೂತ್ಕೋ, ಸುದ್ದಿ ಮಾಡಿದ್ಯಾ, ಹೋದ ವರ್ಷ ಸುದ್ದಿ ಮಾಡಿರೋದು ಹಂಗೆ ಐತೆ ನೋಡು ಅಂತ ಹಿಂಗೆ ಮಾಡಿದೆ.
<laughs> ಹ್ಞೂ ಹ್ಞೂ
ಅದಕ್ಕೂ ನಗ್ತಾಯಿದ್ರು. ನಾಟಕ ಎಲ್ಲ ಆಯಿತು. ಫಸ್ಟ್ ಸೀನ್ಗೆ ಎದ್ದು ನಿಂತ್ಕೊಂಡವ್ರು ಸರ್ ಅಣ್ಣವರು, ಖರ್ಚಿಫಿಲ್ ಇಟ್ಕೊಳ್ಳೋರಲ್ಲ, ಹಿಂಗೆ ತೆಗೆದು ನಕ್ಕೊಂಡಿಂಗೆ ಗೋಡೆ ಒರಿಕೊಂಡು ನಾಟಕ ಇಡೀ ನಾಟಕ ಹಂಗೆ ನೋಡಿದ್ರು.
ಹ್ಞೂ ಓ ಹ್ಞೂ ಹ್ಞೂ ವಾವ್.
ಅವ್ರಿಗೆ ಅಲ್ಲಿ ಹಳೆ ಕಾಲಕ್ಕೆ ಹೋಗ್ಬಿಟ್ರು.
ಅದೇ ಅದೇ ಇನ್ ಇನ್ವಾಲ್ವ್ಮೆಂಟ್.
ಮುಗೀತಿದ್ದಾಗೆ ಸ್ಟೇಜ್ ಮೇಲೆ ಬಂದ್ಬಿಟ್ಟು ಕರೀತಿದ್ದಂಗೆ, ಈ ಆಭಾಸಗಳೆಲ್ಲ ನಾವು ಮಾಡಿಬಿಟ್ಟಿದ್ದೀವಿ ನಾಟಕ ಮಾಡುವಾಗ, ಹೆಂಗೆ ಕ್ರೋಢೀಕರಿಸಿದ್ರಿ ಇದನ್ನೆಲ್ಲ ನೀವು, ತುಂಬ ಖುಷಿ ಆಗುತ್ತೆ ನನಗೆ.
ಹ್ಞೂ ಇನ್ವಾಲ್ವ್ಮೆಂಟ್. ಹ್ಞೂ
ಈ ತಪ್ಪುಗಳೆಲ್ಲ ನಾವು ಮಾಡಿದ್ವಿ, ನಿಜವಾಗಲೂ ತುಂಬ ಖುಷಿ ಆಯಿತು, ಎಂಥ ನಾಟಕ ಇದು ಹಾಗೆ ಹೀಗೆ ಅಂತ ಮಾಡಿ ಒಬ್ಬೊಬ್ಬರನ್ನೂ ಆಲಿಂಗಿಸ್ಕೊಂಡು, ನಮಗೆ ಮೊಬೈಲ್ಗಳಿಲ್ಲ ಫೋಟೋ ತೆಕ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ
ಆವಾಗ ಬಂಗಾರಪ್ಪರ ಮೇಲೆ ಬಂದು ಅವ್ರ ನಾಟಕದ ಅನುಭವ, ಅವ್ರ ನಾಟಕ ಮಾಡಿದಾಗ ಅವನ್ಯಾರೋ ಯಾರಲ್ಲಿ ಏನು ನರ್ತಕಿಯನ್ನು ಬರು ಮಾಡಿ ಅಂದ.
ಹ್ಞೂ ಹ್ಞೂ
ಲೈ ನರ್ತಕಿ ಕಣೋ, ನರ್ತಕಿ ಅಂದರೆ ಬಿಳಿ ಕೂದಲು ಬಂದಿರೋಳು ಅಜ್ಜಿ ಬಂದ್ಬಿಡ್ತಾರೆ ಸ್ಟೇಜ್ಗೆ, ನರ್ತಕಿಯನ್ನು ಬರೋ ಮಾಡು ಅಂಥೇಳಿ ಅವ್ರ ಅನುಭವ ಹೇಳಿದ್ರು.
ಹ್ಞೂ ಹ್ಞೂ ನರ್ತಕಿಯನ್ನು ಬರಮಾಡು.
ಅಣ್ಣವ್ರ ಅನುಭವ ಸುಮಾರು ಅವ್ರ ಥಿಯೇಟ್ರ್ ಗೊತ್ತಲ್ಲ, ಈ ಥರದ್ದೆಲ್ಲ ಮಾಡಿಬಿಟ್ಟಿದ್ವಿ ನಾವು, ಎಷ್ಟು ಚೆನ್ನಾಗಿ ಮಾಡಿದ್ದೀರ ನಾಟಕ, ತುಂಬ ಖುಷಿ ಆಗೋಯ್ತು ನನಗೆ, ಮನಸಾರ ನಗ್ಬಿಟ್ಟಿದ್ದೀನಿ.
ಓಕೆ. ಹ್ಞೂ ಹಾಂ ಹ್ಞೂ ಹ್ಞೂ ಸಾಕಷ್ಟು ಪ್ರಯೋಗಗಳು ಅದು ಸರ್, ಆ ನಾಟಕ ಮಾತ್ರ ಅದ್ಭುತ.
ಹ್ಞೂ ಸಾವಿರದ ಎಂಟುನೂರು ಚಿಲ್ಲರೆ ಶೋ ಮಾಡಿಬಿಟ್ಟಿದ್ದೀವಿ, ಸಾವಿರದ ಎಂಟುನೂರು ಚಿಲ್ಲರೆ ಶೋ ಅಂದರೆ ನಮ್ಮ ತಂಡದ್ದು ಬಿಟ್ಟು ಎಲ್ಲ ಫ್ಯಾಕ್ಟ್ರಿಯವರು ಎಲ್ಲ ಕಂಪ್ನಿಯವರು ಶುರು ಮಾಡಿಬಿಟ್ರು.
ಹೌದು. ಸಾವಿರದ ವಾ ಕಮ್ಮಿನಾ ಅದು ಬಿಟ್ಟು. ಹಾಂ,
ಅಂದರೆ ಕೆಲವೆಲ್ಲ ನಮ್ಮ ನಮ್ಮ ಅಶ್ವತ್ಥವರೇ ಹೋಗಿ ಹೇಳ್ಕೊಟ್ಟು ಮಾಡಿರೋದಿದೆ, ನಾನು ಕೆಲವು ಕೆಲವು ಹೋಗ್ತಾಯಿದ್ದೆ.
ತುಂಬ ರ ಹ್ಞೂ ಹ್ಞೂ
ಇಲ್ಲಿ ಬ್ಯುಸಿ ಆದಮೇಲೆ ನಾನು ಹೋಗೋದು ನಿಲ್ಲಿಸ್ಬಿಟ್ಟೆ.
ಹ್ಞೂ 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 ಶೋ ಹ್ಞೂ ಹ್ಞೂ ಈ ಶೆಡ್ಯೂಲ್ ನಡುವೆ ಆಗಲ್ಲ.
ಈಗಲೂ ಬರುತ್ತೆ ಶೋ ಮಾಡ್ತೀರಾ ಅಂತ. ಹ್ಞೂ
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಚಾಲೆಂಜ್ ಮಾಡ್ತಾಯಿದ್ವಿ, ಯಾರು ನಗೋದಿಲ್ಲ ಈ ನಾಟಕ ನೋಡಿ ಅವ್ರಿಗೆ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತ ಸಪ್ರೇಟ್ ಚೇರು.
ಹ್ಞೂ ಕುಂದಿಸ್ಬಿಡ್ತಾ ಇದೆ, ಸಾಧ್ಯನೇ ಇಲ್ಲ ಬಿಡಿ ಅದು.
ಹ್ಞೂ ಇನ್ನೆಷ್ಟು ಗೊತ್ತಿರಬೇಕು, ಆ ಯಾರು ಬಂದು ಕೂತ್ಕೊಂಡ್ರು
ಹ್ಞೂ ಪ್ರತಿ ಪಾತ್ರಗೂ ನಗಬೇಕು ಅವರು.
ಎಲ್ಲ ಪಾತ್ರ, ಎಲ್ಲರ ಪಾತ್ರ ಸ್ಕೋರು ಒಬ್ಬೊಬ್ಬರು ಕೊಡ್ತಿಲ್ಲ.
ಹೌದು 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 ಹೌದು.
ಹ್ಞೂ ಅವನು ಬಂದು ಆಹಾ ಏ ಇವನೇ ಯಾರೋ ನೀನು, ನಾನು ಮೇಷ್ಟ್ರೆ ಆರು ಜನ, ಆರು ಜನ ಅಲ್ಲಿ ಒಬ್ಬನೇ ನಿಂತಿದ್ದೆ, ಅರ್ಜುನ ಕಣೋ ನೀನು, ಯಾರೋ ನೀನು ಹೇಳ್ಕೊಡಿ, ಇವನ ಇಲ್ಲಿ ಬರೀತಾನೆ ಇಲ್ಲಿ ಕೂತವನಲ್ಲ ಲೇ, ಅವ್ನು ಬೈಯೋದು ಅವನ್ನ ಈ ಥರ, ಅದು ಶಕುನಿ ಸಗಣಿ ಅಂತಾನೆ, ಹಾಂ ದುರ್ವಾದನ ಅಂತಾನೆ.
ನೀನು ಹ್ಞೂ ಅರ್ಜುನ ಅರ್ಜುನ. ಹ್ಞೂ ಹೌದು. ಹ್ಞೂ ಹ್ಞೂ
ಲೋ ಅವ್ನು ನಿನ್ನ ಬಾಯಿನಲ್ಲಿ ಸಿಕ್ಕ ಅಕ್ಷರಗಳು ಹಾಳಾಗೋಗ್ತಾವೆ ಕಣೋ, ದುರ್ಯೋಧನ ಕಣೋ, ಚಕ್ರವರ್ತಿ ಕಣೋ, ಓ ಚರಕವರ್ತಿ ಅಂತ, ಲೇ ಅವನೇ ಬಟ್ಟೆನೇ ಯಾಕೆ ಹೋಗ್ತಾನೆ ಇವನು ಯಾವನು ಅವನು ಅಂತ ಈ ಥರ ಶುರುವಾಗುತ್ತೆ.
ದುರ್ವಾದನ. ಹ್ಞೂ ಸರ್ ಓಕೆ.
ಪ್ರತಿಯೊಂದು ಪಾತ್ರನೂ ಸ್ಕೋರ್ ಮಾಡುತ್ತೆ ಸರ್.
ಹೌದು ಹೌದು ಹೌದು.
ಇವತ್ತು ನಾವು ಇಷ್ಟು ಸಿನಿಮಾಗಳು ಮಾಡಿ ಇಲ್ಲಿ ಬಂದು ಇಲ್ಲಿ ಕೂತಿದ್ದೀವಿ ಅಂದರೆ ಆ ನಾಟಕನೇ ಕಾರಣ.
ಸಂಭಾಷ್ ಎಸ್ hundred percent sir.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.